ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು, ಪರಿಶಿಷ್ಟ ಜಾತಿ 101 ಜಾತಿ, ಪರಿಶಿಷ್ಟ ವರ್ಗ 52 ಜಾತಿ ಸಮುದಾಯಗಳಿದ್ದಾರೆ. ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿ ಅಡಿಯಲ್ಲಿ ನಾವೆಲ್ಲರೂ ಕೂಡ ಸಮಾನವಾಗಿ ಸಹೋದರ ಮನೋಭಾವನೆಯಿಂದ ನಾವೆಲ್ಲ ಬದುಕ್ತಾ ಇದ್ದೇವೆ. ಇವತ್ತು ಈ ಮೀಸಲಾತಿಯ ಕಿಚ್ಚನ್ನು ಹತ್ತಿಸಿ, ಇವರಿಗೆ ಹೆಚ್ಚು ಇವರು ಕಡಿಮೆ ಅನ್ನುವಂಥ ಒಂದು ಕಿಚ್ಚನ್ನು ಹತ್ತಿಸಿ ಇವತ್ತು ಸಮುದಾಯಗಳ ಮಧ್ಯೆ ಒಂದು ದ್ವೇಷವನ್ನು ಬಿತ್ತರಿಸ್ತಕ್ಕಂಥದ್ದು ಭಾಳ ಆತಂಕ ಉಂಟು ಮಾಡಿದೆ. ಇವತ್ತು ಬಂಜಾರ ಸಮಾಜ ಇವತ್ತು ತಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ಲಂಬಾಣಿಗರು ಅಂತ ಹೇಳಿ ಕರೆಸ್ಕೊಳ್ತಾರೆ, ಬುಡಕಟ್ಟು ಸಮುದಾಯದವರು. ಇವತ್ತು ಸುಮಾರು ಒಂದು 6-7 ಜಿಲ್ಲೆಗಳಲ್ಲಿ ತಾವೆಲ್ಲ ಮಾಧ್ಯಮದವರು ಪ್ರತ್ಯಕ್ಷವಾಗಿ ಹೋದರೆ ಆ ಬಂಜಾರ ಸಮಾಜದ ಸ್ಥಿತಿಗತಿ ತಮಗೆ ಗೊತ್ತಾಗ್ತದೆ. ತಮ್ಮ ಹೊಟ್ಟೆಪಾಡಿಗಾಗಿ ಸ್ವಂತ ನೆಲೆ ಇಲ್ಲದೆ, ಸ್ವಂತ ಜಮೀನಿಲ್ಲದೆ, ಒಂದು ಒಳ್ಳೆಯ ಉದ್ಯೋಗವಿಲ್ಲದೆ ಇವತ್ತು ನಮ್ಮ ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ವಲಸೆ ಹೋಗ್ತಿರೋದನ್ನು ಇವತ್ತು ಸರ್ಕಾರ ಕಣ್ತೆರೆದು ನೋಡಬೇಕು. ಅವರಿಗೂ ಕೂಡ ಗೊತ್ತಿದೆ ಈ ಸಮಾಜದ ಸ್ಥಿತಿಗತಿ, ಈ ಸಮಾಜದ ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು. ಮೊದಲು ಗುಳೆ ಹೋಗೋದನ್ನು ನಮ್ಮ ರಾಜ್ಯ ಸರ್ಕಾರ ನಿಲ್ಲಿಸಬೇಕು. ಆ ಮಕ್ಕಳ ಭವಿಷ್ಯ, ಆ ಮಕ್ಕಳ ಶಿಕ್ಷಣ ಹಾಳಾಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಸದಾಶಿವ ಆಯೋಗದ ವರದಿಯನ್ನು ಮೊದಲು ತಂದರು, ಅದರ ನಂತರ ಅದನ್ನು ಕೈಬಿಟ್ಟರು. ಒಳ ಮೀಸಲಾತಿ ವರ್ಗೀಕರಣ, ಜನಗಣತಿಯನ್ನು ಮಾಡಿಸಿದ್ರು, ದತ್ತಾಂಶವನ್ನು ತೆಗೆದುಕೊಂಡ್ರು, ಒಂದು ಎಂಪರಿಕಲ್ ಡಾಟಾ ಅಂಥೇಳಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇವರು ಹೇಗಿದ್ದಾರೆ ಅನ್ನೋದನ್ನು ತಗೊಂಡ್ರು. ಆದರೆ ಹಳ್ಳಿಗಳಲ್ಲಿ 100ಕ್ಕೆ 70% ತಾಂಡಗಳಲ್ಲಿ ಮನೆಗಳು ಇವತ್ತು ಬೀಗ ಹಾಕಿರ್ತಾ ಇತ್ತು, ಬರೀ ಒಂದು 20-30% ಜನ ಮಾತ್ರ ಇವತ್ತು ತಾಂಡಗಳಲ್ಲಿ ಸಿಗ್ತಾ ಇದ್ರು. ನಮಗೇನು ಅಂತ ಹೇಳಿದ್ರೆ ಅಸಮಾಧಾನ, ಸರಿಯಾದಂತಹ ಪ್ರಾಮಾಣಿಕವಾದಂತಹ ಒಂದು ಜನಗಣತಿ ಆಗಿಲ್ಲ. ಇವತ್ತು ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ 30 ಲಕ್ಷಕ್ಕೂ ಹೆಚ್ಚಿದೆ. ಆದರೆ ಇವತ್ತು ತೋರಿಸ್ತಿರ್ತಕ್ಕಂಥದ್ದು ಸರ್ಕಾರದ ಒಂದು ಲೆಕ್ಕದಲ್ಲಿ ತೋರಿಸ್ತಿರ್ತಕ್ಕಂಥದ್ದು ಕೇವಲ 14 ಲಕ್ಷ ತೋರಿಸ್ತಾ ಇದೆ. ಇದು ನಮಗೆಲ್ಲೋ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ, ನಮಗೆ ಆತಂಕ ಆಗ್ತಾ ಇದೆ. ಇವತ್ತು ಕಡು ಬಡತನದಲ್ಲಿ ಬದುಕ್ತಿರ್ತಕ್ಕಂಥ ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತದೆ. ನಮ್ಮ ಹಿಂದುಳಿದ ನಾಯಕರು, ನಮ್ಮ ಅಹಿಂದ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ಸಮಾಜವನ್ನು ಅವರು ನಿರ್ಲಕ್ಷ್ಯ ಮಾಡೋದಿಲ್ಲ, ಅವ್ರಿಗೆ ಗೊತ್ತು ಇವರ ಸ್ಥಿತಿಗತಿ. ಆದರೆ ಅವರ ಮೇಲೆ ಎಲ್ಲೋ ಒತ್ತಡ ಇದೆ, ಕೆಲವೊಂದು ಸಮುದಾಯಗಳು ಅವರ ಮೇಲೆ ಒತ್ತಡ ಹಾಕ್ತಾ ಇದೆ. ನಾವು ಟಚಬಲ್, ಅನ್ಟಚಬಲ್, ಸ್ಪೃಶ್ಯರು, ಅಸ್ಪೃಶ್ಯರು ಅಂತಕ್ಕಂಥದ್ದು ಭೇದ.
ಇದು ಸಂವಿಧಾನದಲ್ಲಿ ಎಲ್ಲೂ ಕೂಡ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟರು, ಎಲ್ಲರಿಗೂ ಕೂಡ ಹಕ್ಕನ್ನು ಕೊಟ್ಟರು. ಇವತ್ತು ನಾವು ನಿಜವಾಗಿಯೂ ವಂಚಿತರು ಅಂತ ಹೇಳಿದ್ರೆ ನಾವು ಬಂಜಾರರು. ಯಾಕೆಂತ ಹೇಳಿದ್ರೆ ಇವತ್ತಿಗೂ ಕೂಡ ಕಂದಾಯ ಗ್ರಾಮಗಳು, ಕುಗ್ರಾಮಗಳು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಕೂಡ ಅನುಷ್ಠಾನಕ್ಕೆ ಬಂದಿಲ್ಲ. ಮೂಲಭೂತ ಸೌಕರ್ಯಗಳನ್ನು ನಾವು ಸರಿಯಾಗಿ ಪಡ್ಕೊಂಡಿಲ್ಲ, ಸರಿಯಾದ ರೋಡ್ ಇಲ್ಲ, ಕರೆಂಟ್ ಇಲ್ಲ. ಅಂತಹ ಒಂದು ಸ್ಥಿತಿಗತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅದರ ಮಧ್ಯೆಯಲ್ಲಿ ಇವತ್ತು ನಿಮಗೆ 4 ಮೀಸಲಾತಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಸಮಾಜ ಖಂಡಿತವಾಗಿಯೂ ಕ್ಷಮಿಸೋದಿಲ್ಲ. ಈ ಸಮಾಜ ತಾಳ್ಮೆಯನ್ನು ಕಳ್ಕೊಂಡಿಲ್ಲ, ನಾವು ತಾಳ್ಮೆಯಿಂದ ಇದ್ದೇವೆ. ನಮ್ಮ ನಿಗಮದ ಅಧ್ಯಕ್ಷರು ಹಿರಿಯರು ಜಯದೇವ ನಾಯಕರಿದ್ದಾರೆ, ರಾಜಾ ನಾಯಕರಿದ್ದಾರೆ, ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಜಲಜ ನಾಯಕರಿದ್ದಾರೆ, ಪ್ರಕಾಶ್ ರಾಠೋಡ್ ಅವರಿದ್ದಾರೆ, ನಮ್ಮ ಉಪಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ರುದ್ರಪ್ಪ ಲಮಾಣಿ ಇದ್ದಾರೆ. ನಮ್ಮ ಎಲ್ಲ ಪಕ್ಷಾತೀತವಾಗಿ ನಾವು ಇವತ್ತು ರಾಜ್ಯ ಮಟ್ಟದ ಒಂದು ಚಿಂತನ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಇದರಿಂದ ಏನಾದರೂ ಅನ್ಯಾಯ ಆದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಮುಂಚಿತವಾಗಿ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಕಳೆದ ಸರ್ಕಾರ, ಬಸವರಾಜ ಬೊಮ್ಮಾಯಿಯವರ ಸರ್ಕಾರ 4.5, 4.5 ಮೀಸಲಾತಿಯನ್ನು ಕೊಟ್ಟರೂ ಸಹಿತ ಅದನ್ನು ನಾವು ಯಾರೂ ಕೂಡ ಒಪ್ಪಿಲ್ಲ. ಅಂಥದ್ದನ್ನೇ ನಾವು ತಿರಸ್ಕಾರ ಮಾಡಿದ್ದೇವೆ. ಇದರಿಂದ ನಮಗೆ ಅನ್ಯಾಯ ಆಗ್ತದೆ, ನಮಗೆ ನಮ್ಮ ಮೀಸಲಾತಿ ಪ್ರಮಾಣ ಕಡಿಮೆ ಆಗ್ತಾಯಿದೆ ಅಂತೇಳಿ ನಾವು ಅದನ್ನು ಒಪ್ಪಿಲ್ಲ. ಈ ಸರ್ಕಾರದಲ್ಲಿ ನಮಗೆ ವಿಶ್ವಾಸ ಇದೆ. ಇವತ್ತು ಸುಮ್ಮನೆ ಊಹಾಪೋಹಗಳು, ಆತಂಕ, ಸಮಾಜದಲ್ಲಿ ಒಂದು ಆತಂಕ ಉಂಟಾಗಿದೆ. ಹಾಗಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಾವೆಲ್ಲ ಒಂದು ನಿಯೋಗ ಹೋಗ್ಬಿಟ್ಟು ಅವರಿಗೆ ಮನವರಿಕೆ ಮಾಡ್ತೇವೆ. ನಾಳೆ ನಡೀತಕ್ಕಂಥ 16ನೇ ತಾರೀಕು ಸಂಪುಟ ಸಭೆಯಲ್ಲಿ ಅದು ಚರ್ಚೆಗೆ ಬರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಈ ಸಮಾಜಕ್ಕೆ ಅನ್ಯಾಯ ಆಗದಂತೆ ಅವರು ಅದನ್ನು ತಡೆಗಟ್ಟಬೇಕು, ಗಂಭೀರವಾಗಿ ಚರ್ಚಿಸಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಮಾಜದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ನಾವು ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
ಶ್ರೀಯುತ ನಾಗಮೋಹನ್ ದಾಸ್ರವರು ರಾಜ್ಯ ಸರ್ಕಾರಕ್ಕೊಂದು ವರದಿ ಏನು ಸಲ್ಲಿಸಿದ್ದಾರೆ ಈ ಒಳ ಮೀಸಲಾತಿ ಬಗ್ಗೆ, ಆ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ರಿಸೋರ್ಸ್ ಪರ್ಸನ್ ಇದ್ರ ಬಗ್ಗೆ ಒಬ್ಬರೇ 1300 ಪೇಜ್ಗಳು ಇರ್ತಕ್ಕಂಥ ವರದಿನ ಒಬ್ಬರೇ ಓದ್ಲಿಕ್ಕಾಗಲ್ಲ ಅಂತ ಹೇಳಿ ಸುಮಾರು ಒಂದು 9ರಿಂದ 10 ಜನ ರಿಸೋರ್ಸ್ ಪರ್ಸನ್ಸ್ಗಳಿಗೆ ಸ್ವಲ್ಪ ಮಾಹಿತಿ ಓದಲಿಕ್ಕೆ, ಯಾಕಂದರೆ ಒಬ್ಬರೇ ಓದಿ ಒಬ್ಬರೇ ತಿಳ್ಕೊಳ್ಳುವಷ್ಟಂತೂ ಸಮಯನೂ ಇಲ್ಲ, ಮತ್ತು ಅಷ್ಟು ಓದಲಿಕ್ಕೂ ಕೂಡ ಆಗೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ಕೂಡ ಒಂದು ಚಿಂತನೆ ಮಾಡಿದ್ವಿ. ಈಗಾಗಲೇ ನಮ್ಮ ನಿಗಮದ ಏನು ಬಂಜಾರ ನಿಗಮ ಇದೆ, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಜಯದೇವ್ ನಾಯಕ್ ಸಾಹೇಬರು ಎಲ್ಲ ಕೂಲಂಕುಷವಾಗಿ ಏನೇನು ತಪ್ಪನ್ನು ನಾಗಮೋಹನ್ ದಾಸ್ ಅವರು ಲೀಗಲ್ ಆಗಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರನ ಅವರು ಇವತ್ತು ಹೇಳಿದ್ದಾರೆ. ಮತ್ತು ವರದಿಲಿ ಯಾವ ಥರ ಅವರು ಬೇರೆ ಬೇರೆ ಹೊರಗಡೆ ಕಡೆಯಿಂದ ತೆಗೆದುಕೊಂಡಂಥ ಮಾಹಿತಿಗಳ ಆಧಾರದ ಮೇಲೆ ಕೆಲವೊಂದು ನಿರ್ಣಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಭಾಳಷ್ಟು ಅದರಲ್ಲಿ ನಮ್ಮ ಒಂದು ಸಮಾಜಕ್ಕೆ ಈ ಒಂದು 4 ಜಾತಿಗಳಿಗೆ ಏನು ಬರೆದಿದ್ದಾರೆ ಅವರು, ಅದು ಪೂರ್ತಿ ನಮಗೆ ಪೂರಕವಾಗಿಲ್ಲ, ಮಾರಕವಾಗಿದೆ. ಅದಕ್ಕೆ ಏನು ರಾಜ್ಯ ಸರ್ಕಾರ ನಾಳೆ ನಿರ್ಣಯ ತಗೊಳುತ್ತೋ, ನಾವು ಈಗಾಗಲೇ ಸುಮಾರು ತಿಂಗಳಾನುಗಟ್ಟಲೆಯಿಂದನೂ ಕೂಡ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಅವ್ರನ್ನಿರಲಿ ಪ್ರತಿಯೊಬ್ಬರನ್ನು ಕೂಡ ಅಪೀಲ್ ಮಾಡ್ತಾನೇ ಇದ್ದೀವಿ. ಇದೇನಾದರೂ ದಾರಿ ತಪ್ಪಿದಲ್ಲಿ ಅಥವಾ ಇದೇನಾದರೂ ನಮಗೆ ಏನು ನಾಗಮೋಹನ್ ದಾಸ್ ಅವರು ತೆಗೆದುಕೊಂಡಂಥ ವರದಿ ಪ್ರಕಾರ ಏನಾದರೂ ನಮಗೆ ಇದೇನಾದರೂ ಬಂದರೆ, ಆ ಒಂದು ಆದೇಶ ಏನಾರು ಬಂದಿದ್ದೇ ಆದರೆ, ಈ ಬಂಜಾರ ಸಮಾಜ ಇವತ್ತಿರ್ತಕ್ಕಂಥ ಏನು ನಾವು ಮೊದಲೇ ಗುಡ್ಡಗಾಡಿ ಜನ, ನಾವು ಗುಡ್ಡಗಾಡಲ್ಲಿರ್ತಕ್ಕಂಥ ಜನ, ಯಾವುದಕ್ಕೂ ಹೇಸದೇ ಇರುವಂಥ ಜನ, ನಾವು ಏನಾದರೂ ಇದಕ್ಕೆ ನಾವು ಧೈರ್ಯವಾಗಿ ಇದಕ್ಕೆ ಫೇಸ್ ಮಾಡೋಕ್ಕೆ ತಯಾರಿದ್ದೀವಿ, ಮುಂದಿನ ಹೋರಾಟಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇಷ್ಟಪಡ್ತೀನಿ.
ಸರ್, ಅಧಿವೇಶನದಲ್ಲಿ ನಿಮ್ಮ ಜನಪ್ರತಿನಿಧಿಗಳು.